ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ ಹದಿನಾರನೇ ದಿನದ ಶುಭಾಶಯಗಳು. ಇಂದಿನ ನಮ್ಮ ವಾಯು ವಿಹಾರ ವಿಜಯ ಮಾಂತೇಶ್ ಕತ್ರು ಗದ್ದಿಗೆ. ಇಂದಿನ ಒಂದು ಪುಟ್ಟ ಕತೆ ಆಸೆ. ಓರ್ವ ಸೇಡ್ಜಿ ಇರುತ್ತಾನೆ. ಸೇಡ್ಜಿ ತುಂಬ ಶ್ರೀಮಂತನಾಗಿರ್ತಾನೆ. ಆದರೂ ಕೂಡ ನನ್ನ ಆಸ್ತಿ ಎಷ್ಟಿರ್ಬೋದು ಅಂಥೇಳಿ ತನ್ನ ಮ್ಯಾನೇಜರನ್ನು ಕರೆಸಿ ಕೇಳುತ್ತಾನೆ. ಒಂದು ವಾರ ಸಮಯ ತೆಗೆದುಕೋ, ಒಂದು ಪತ್ರವನ್ನು ಬರೆದುಕೋ, ನನಗೆ ಇಡೀ ನನ್ನ ಆಸ್ತಿ ಎಷ್ಟಿದೆ ಅಂಥೇಳಿ ಬರೆದು ಕೊಡು ಎಂದು ಕೇಳುತ್ತಾನೆ. ಮ್ಯಾನೇಜರ್ ಹೋಗಿ ಒಂದು ವಾರ ಬಿಟ್ಟು ತನ್ನ ಒಂದು ಆಸ್ತಿ ಎಷ್ಟಿದೆ ಅಂಥೇಳಿ ಒಂದು ಶೇಡ್ಜಿಗೆ ಹೇಳುತ್ತಾನೆ. ನಿಮ್ಮ ಏಳು ತಲೆಮಾರು ಕುಳಿತು ತಿಂದರೂ ಕರಗದೇ ಇರುವಷ್ಟು ಆಸ್ತಿ ನಿಮ್ಮದಾಗಿದೆ ಅಂಥೇಳಿ ಶೇಡ್ಜಿಗೆ ಮ್ಯಾನೇಜರ್ನು ಹೇಳುತ್ತಾನೆ. ಸರಿ ಅಂಥೇಳಿ ಕಳಿಸುತ್ತಾನೆ. ಆದರೂ ಕೂಡ ತುಂಬ ಚಿಂತಿತನಾಗುವ ಶೇಡ್ಜಿ, ಊರಲ್ಲಿ ಓರ್ವರು ಸಂತರು ಪ್ರವಚನಕ್ಕೆ ಬಂದಿರುತ್ತಾರೆ. ಆಗ ನಾನು ಸಂತರನ್ನು ಹೋಗಿ ಭೇಟಿಯಾಗಬೇಕು ಅಂಥೇಳಿ ಆ ಒಂದು ಪೂಜ್ಯರಿಗೆ ಶರಣಾಗತನಾಗಿ ಕೇಳುತ್ತಾನೆ. ನನ್ನದೊಂದು ಪ್ರಶ್ನೆ ಇದೆ ಪೂಜ್ಯರೇ, ನಾನು ನಿಮ್ಮ ಪಾದದಲ್ಲಿ ಒಂದು ವಿಚಾರವನ್ನು ಕೇಳಬೇಕು ಅಂತಂದಾಗ ಪೂಜ್ಯರು ಹೇಳುತ್ತಾರೆ, ಸಂತರು ಹೇಳುತ್ತಾರೆ, ಸರಿ ಕೇಳು, ಏನು ಪ್ರಶ್ನೆ ಇದೆ ಅಂಥೇಳಿ. ನನಗೆ ಏಳು ತಲೆಮಾರು ಆಗುವಷ್ಟು ಆಸ್ತಿ, ಕುಳಿತು ತಿನ್ನುವಷ್ಟು ಆಸ್ತಿ ನನ್ನಲ್ಲಿದೆ, ಆದರೆ ಎಂಟನೇ ತಲೆಮಾರಿನವರು ಅವರ ಭವಿಷ್ಯ ಹೇಗಿರುತ್ತದೆ ಎಂದು ಪ್ರಶ್ನೆಯನ್ನು ಮಾಡುತ್ತಾನೆ. ಆಗ ಸಂತರಿಗೆ ಇವರೆಲ್ಲ ವಿಚಾರ ಗೊತ್ತಾಗುತ್ತೆ. ನಿನಗಿಷ್ಟೇ ಒಂದು ಊರಿನ ಕೊಟ್ಟ ಕಡೆಯಲ್ಲಿ ಸ್ಲಮ್ ಏರಿಯಾದಲ್ಲಿ ಓರ್ವ ವೃದ್ಧಳಿದ್ದಾಳೆ, ಮಹಿಳೆ ಇದ್ದಾಳೆ, ಅವರಿಗೆ ಅರ್ಧ ಕೆ ಜಿ ಹಿಟ್ಟನ್ನು ದಾನ ಮಾಡು, ನಿನ್ನ ಸಮಸ್ಯೆ ಎಲ್ಲ ಬಗೆಹರುವುದು ಅಂತ ಹೇಳಿ ಹೇಳುತ್ತಾರೆ. ಖಂಡಿತ ಅಂಥೇಳಿ ಮ್ಯಾನೇಜರ್ಗೆ ಫೋನ್ ಮಾಡಿ ಒಂದು ಕ್ವಿಂಟಲ್ ಹಿಟ್ಟನ್ನು ತೆಗೆದುಕೊಂಡು ನೀನು ಅಲ್ಲಿ ಒಂದು ಗುಡಿಸಲಕ್ಕೆ ಬಾ ಅಂಥೇಳಿ ಮ್ಯಾನೇಜರಿಗೆ ಫೋನ್ ಹಚ್ಚುತ್ತಾರೆ. ಸೇಡ್ಜಿ ಈ ಕಡೆಯಿಂದ ಹೋಗುತ್ತಾನೆ. ಮ್ಯಾನೇಜರ್ ಒಂದು ಕ್ವಿಂಟಲ್ ಹಿಟ್ಟನ್ನು ತೆಗೆದುಕೊಂಡು ಬಂದು ಅಲ್ಲಿ ಸೇರುತ್ತಾರೆ. ಇಬ್ಬರು ಬಾಗಲವನ್ನು ತಟ್ಟಿ ಅಜ್ಜಿ ಅಜ್ಜಿ ಅಂತ ಕರೆಯುತ್ತಾರೆ. ಅಜ್ಜಿಗೆ ಹಿಟ್ಟು ಕೊಡಲು ಹೋಗುತ್ತಾರೆ. ಆಗ ಅಜ್ಜಿ, ನಾನು ಇದೀಗ ತಾನೇ ಊಟ ಮಾಡಿದ್ದೇನಲ್ಲ, ನನಗೆ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಇಲ್ಲ ಅಜ್ಜಿ, ನೀ ಸ್ವಲ್ಪ ಆದರೂ ತೆಗೆದುಕೊಳ್ಳಲೇಬೇಕು ಅಂತಂದಾಗ, ಬೇಡಪ್ಪ, ನಾನು ಇದೀಗ ತಾನೇ ಊಟ ಮಾಡಿದ್ದೀನಿ. ಇಲ್ಲ, ಒಂದು ಅರ್ಧ ಕೆ ಜಿ ಏನಾದರೂ ನೀವು ತೆಗೆದುಕೊಳ್ಳಲೇಬೇಕು ಅಂತಂದಾಗ ಅಜ್ಜಿ ತಿರಸ್ಕರಿಸ್ ನಮ್ರತೆಯಿಂದ ತಿರಸ್ಕರಿಸುತ್ತಾಳೆ. ಆಗ ಸೇಡ್ಜಿಗೆ ಎಲ್ಲ ಅರ್ಥವಾಗುತ್ತೆ. ನನಗೆ ಎಂಟನೇ ತಲೆಮಾರಿನ ಚಿಂತೆ ಇದೆ, ಆದರೆ ಈ ಅಜ್ಜಿ ನಾಳಿನ ಚಿಂತೆಯೇ ಮಾಡುತ್ತಿಲ್ಲ. ಒಂದು ನಾವು ಕ್ಯಾಮ್ರಾಕ್ಕೆ ಪೋಸ್ ಕೊಡಲು ಎಲ್ಲರೂ ನಗುತ್ತೇವೆ, ಆದರೆ ಜೀವನದಲ್ಲಿ ಸಂತೋಷವಾಗಿರಲು ಯಾರೂ ಬಯಸುವುದಿಲ್ಲ. ಮತ್ತೆ ನಾಳೆ ಭೇಟಿ ಆಗ್ತೀನಿ. ಸರ್ವರಿಗೂ ನಮಸ್ಕಾರ.